ಆ ಊರಿನಲ್ಲಿ ಸಣ್ಣ ಪುಟ್ಟ ಕಳ್ಳತನವನ್ನು ಮಾಡಿ ಬದುಕುವಂತಹ ಬಡ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾ ಇದ್ರು. ಎರಡು ದೊಡ್ಡ ಕುಕ್ಕೆಯಲ್ಲಿ ಟೊಮೆಟೊವನ್ನು ಇಟ್ಟುಕೊಂಡು ಟೌನಲ್ಲಿರುವ ದೊಡ್ಡ ಅಂಗಡಿಗೆ ಹೋಗ್ತಾ ಇದ್ರು. ಅಂಗಡಿಯ ಮಾಲೀಕರಾದ ರಾಧಿಕಾ ಬಳಿ ಬಂದ್ರು. ಯೋಚನೆ ಮಾಡ್ಕೊಂಡೇ ಇದ್ದೆ, ಯಾವುದೋ ಒಂದ್ ಸಮಯದಲ್ಲಿ ಈ ಅಕ್ಕ ತಂಗಿ ಇಬ್ರು ಬರ್ತಾರೆ, ಯಾವ್ದಾದ್ರೂ ಒಂದು ತರಕಾರಿನ ತಂದೆ ತರ್ತೀರಾ ಅಂತ. ಅಷ್ಟರಲ್ಲಿ ನೀವಿಬ್ರೇ ಬಂದ್ಬಿಟ್ರಿ. ನಿಮ್ಮ ಪೊಗರ್ನ ಸೈಡಲ್ಲಿಟ್ಟು ಹಣ ಕೊಡಿ ಅಕ್ಕ, ತುಂಬಾ ಹಸಿವಾಗ್ತಿದೆ, ಹೋಗಿ ಏನಾದ್ರೂ ತಿನ್ಬೇಕು. ಅಯ್ಯೋ ತಂಗಿ, ಯಾಕೆ ಹೊರಗಡೆ ಹೋಗಿ ಊಟ ಮಾಡ್ಬೇಕು? ನಾನಿದ್ದೀನಲ್ವಾ, ಅಂಗಡಿಯಲ್ಲೇ ಕೂತ್ಕೊಳ್ಳಿ. ನಿಮ್ಗೆ ಬಿಸಿ ಬಿಸಿಯಾದ ನೂಡಲ್ಸ್ನ ನನ್ನ ಅಂಗಡಿಗೆ ತರಿಸಿ ಕೊಡ್ತೀನಿ. ಆ ನೂಡಲ್ಸ್ ನನಗೆ ಯಾಕಕ್ಕ? ಅದ್ನ ತಿಂದ್ರೆ ಹೊಟ್ಟೆನೂ ತುಂಬದಿಲ್ಲ, ತಿಂದ ಹಾಗೆ ಕೂಡ ಅನ್ಸಲ್ಲ. ಇದಕ್ಕೆ ಮುಂಚೆ ನೂಡಲ್ಸ್ ತಿಂದಿಲ್ಲ ಅನ್ಸುತ್ತೆ, ಅದಕ್ಕೇನೆ ಹೀಗೆ ಮಾತಾಡ್ತಿದ್ದೀಯಾ. ನನ್ನ ಮಾತು ಕೇಳಿ ಇವತ್ತೊಂದಿನ ತಿನ್ನಿ, ಆಮೇಲೆ ನನಗ್ ಗೊತ್ತಿಲ್ದೆ ನೀವೇ ಹೋಗಿ ಅದ್ನ ತರ್ಸಿ ತಿಂತೀರಾ. ಅಷ್ಟೊಂದು ರುಚಿ ಇರುತ್ತಾ ಅಕ್ಕ? ಬೇಡ ತಂಗಿ, ಇನ್ನು 1 ಗಂಟೆ ಸಮಯದಲ್ಲಿ ಮನೆಗೆ ಹೋಗಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ನೋಣ. ಅಯ್ಯೋ ಅಕ್ಕ, ಅಷ್ಟೊತ್ತು ನನ್ನಿಂದ ಹಸಿವನ್ನು ತಡ್ಕೊಳಕ್ಕಾಗಲ್ಲ, ನಾನ್ ತಿಂತೀನಿ. ಆ ಹಾಗಾದ್ರೆ ಇಲ್ಲಿ ಕೂತ್ಕೋ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಅಲ್ಲೇ ಇದ್ದ ಕುರ್ಚಿ ಮೇಲೆ ಕೂತ್ಕೊಂಡ್ರು. ಅದು ಆ ಊರಲ್ಲಿರುವ ಸಣ್ಣ ಸುಬ್ಬಯ್ಯನ ಮಾವಿನ ತೋಟ. ಯಜಮಾನ ಸುಬ್ಬಯ್ಯ, ಕಾವಲುಗಾರನಾದ ರಾಜೇಶ್ ಇಬ್ಬರೂ ಸೇರಿ, ಇಲ್ನೋಡು ರಾಜೇಶ್, ನೀನು ತುಂಬಾ ಚೆನ್ನಾಗಿ ಕಾವಲಿದ್ದು ನನ್ನ ತೋಟದಲ್ಲಿ ಕಳ್ಳತನ ಮಾಡುವವರನ್ನು ಹಿಡಿಬೇಕು. ಕಳ್ಳರನ್ನ ಹಿಡಿದ್ರೆ 2 ದಿನ ಸಂಬಳ ಒಟ್ಟಿಗೆ ಕೊಡ್ತೀನಿ. ಹಾಗೆ ಹೇಳಿದಾಗ ರಾಜೇಶ್ ತುಂಬಾನೇ ಸಂತೋಷಪಟ್ಟ. ಖಂಡಿತವಾಗಿ ಅವ್ರನ್ನ ಹಿಡ್ದೇ ಹಿಡಿತೀನಿ ಯಜಮಾನ್ರೇ. ಕಳ್ಳರು ಮಾತ್ರ ಅಲ್ಲ, ಒಂದು ಪಕ್ಷಿ ಕೂಡ ನನ್ನ ಅನುಮತಿ ಇಲ್ಲದೆ ಈ ತೋಟದಲ್ಲಿ ನುಗ್ಲೇಬಾರ್ದು. ಈ ಸಲ ಹಣ್ಣುಗಳು ತುಂಬಾ ಚೆನ್ನಾಗಿ ಬೆಳೆದಿದೆ ಕಣೋ. ನಮ್ಮ ತೋಟವನ್ನು ಮಾತ್ರ ನಾವು ಚೆನ್ನಾಗಿ ರಕ್ಷಣೆ ಮಾಡಿದ್ರೆ ನಮಗೆ ಒಳ್ಳೆ ಲಾಭ ಸಿಗುತ್ತೆ. ಅದು ಮಾತ್ರ ಅಲ್ಲ, ನಿನಗೂ ಕೂಡ 2 ದಿನದ ಸಂಬಳ ಜಾಸ್ತಿ ಸಿಗುತ್ತೆ. ಏನ್ ಹೇಳ್ತೀಯಾ? ಹೌದು ಯಜಮಾನ್ರೇ, ಇಲ್ ನೋಡಿ, ಇನ್ಮುಂದೆ ನಾನು ಊಟ ಮಾಡ್ದೆ, ನಿದ್ರೆ ಮಾಡ್ದೆ, ಮನೆಗೆ ಕೂಡ ಹೋಗದೆ ಇಲ್ಲೇ ಕಾವಲ್ ಕಾಯ್ತಾ ಇರ್ತೀನಿ. ನಿನ್ನ ಕಷ್ಟಕ್ಕೆ ತಕ್ಕ ಪ್ರತಿಫಲ ನಿನಗೆ ಸಿಕ್ಕೇ ಸಿಗುತ್ತೆ ರಾಜೇಶ್. ಹೀಗೆ ಮಾತಾಡ್ಕೊಂಡೇ ಮುಂದೆ ನಡ್ಕೊಂಡು ಹೋಗ್ತಾ ಇದ್ರು. ರಾಧಿಕಾಳ ಅಂಗಡಿಯಲ್ಲಿ ಕೂತ್ಕೊಂಡು ಹರಿತಾ ಮತ್ತು ಚಂದ್ರಿಕಾ ಸಂತೋಷದಿಂದ ನೂಡಲ್ಸ್ನ ತಿಂತಾ ಇದ್ರು. ಆ ನೂಡಲ್ಸ್ ರುಚಿಗೆ ಹರಿತಾ ಫಿದಾ ಆದ್ಲು. ವಾರೇ ವಾ ರಾಧಿಕಾ ಅಕ್ಕ, ನೀವ್ ಹೇಳಿದ್ದು ನಿಜಾನೇ. ನಿಜವಾಗ್ಲೂ ನೀವು ಹೇಳಿದ ಹಾಗೆ ಈ ನೂಡಲ್ಸ್ ರುಚಿ ತುಂಬಾನೇ ಸೂಪರ್ ಆಗಿದೆ.
ತಿನ್ನು ಹರಿತಾ, ನಾನ್ ಹೇಳ್ದೆ ತಾನೇ. ಏನ್ ರಾಧಿಕಾ, ನೀನೇನು ಮಾತಾಡ್ತಾ ಇಲ್ಲ? ನೂಡಲ್ಸ್ ರುಚಿ ಚೆನ್ನಾಗಿಲ್ವಾ? ಚೆನ್ನಾಗಿದೆ ರಾಧಿಕಾ ಅಕ್ಕ, ಆದ್ರೆ ನಿಮಗೆ ಗೊತ್ತು ತಾನೇ ನಾನು ಹೊರಗಿನ ಫುಡ್ ಜಾಸ್ತಿ ತಿನ್ನಲ್ಲ ಅಂತ. ಪ್ರತಿದಿನ ತಿನ್ನೋದೇ ಕಷ್ಟಮ್ಮ, ಆದ್ರೆ ಯಾವತ್ತಾದ್ರೂ ಒಂದಿನ ತಿಂದ್ರೆ ಏನೂ ಆಗಲ್ಲ. ಹೀಗೆ ರಾಧಿಕಾ ಹೇಳ್ತಾ ಇದ್ದಂಗೆ ಮಾತಾಡ್ಕೊಂಡೆ ಅಕ್ಕ ತಂಗಿ ಇಬ್ರು ನೂಡಲ್ಸ್ನ ತಿಂತಾ ಇದ್ರು. ತಂಗಿ, ಬೇಗ ಹಣವನ್ನು ಕೊಟ್ಬಿಟ್ ಬಾ. ನೀನ್ ಕೂಡ ಬಾ ಅಕ್ಕ, ಅವರಿಗೆ ದುಡ್ಡು ಕೊಟ್ಬಿಟ್ಟು ಅಲ್ಲಿಂದನೇ ಆಟೋ ಹತ್ಕೊಂಡು ಹೋಗೋಣ. ಆಯ್ತು ತಂಗಿ. ಹೀಗೆ ಹೇಳ್ತಾ ಇರುವಾಗನೇ ರಾಧಿಕಾ ಹಣವನ್ನು ಕೊಟ್ಲು. ಹರಿತಾ, ಮಾವಿನ ಹಣ್ಣಿನ ಸೀಸನ್ ಬಂದಿದೆ. ಇವಾಗ ಎಲ್ರೂ ಮಾವಿನ ಹಣ್ಣನ್ನು ಕೇಳ್ತಾ ಇದ್ದಾರೆ. ಮಾವಿನ ಹಣ್ಣು ಸಿಕ್ಕಿದ್ರೆ ತಗೋಬಾ, ₹1 ಹೆಚ್ಚು ಕಡಿಮೆ ಆದ್ರೂ ಹಾಕಿ ಕೊಡ್ತೀನಿ. ನಾನು ಹೇಳ್ದೆ ಅಲ್ವಕ್ಕ, ಸಿಕ್ಕಿದ್ರೆ ಖಂಡಿತವಾಗಿ ತಗೊಬಂದ್ ಕೊಡ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮತ್ತು ಹರಿತಾ ನೂಡಲ್ಸ್ ವ್ಯಾಪಾರ ಮಾಡ್ತಾ ಇರುವ ಮುದುಕನ ಬಳಿ ಬಂದ್ರು. ಆಗ ಸುಬ್ಬಯ್ಯ ಆ ಮುದುಕಪ್ಪನನ್ನು ಬೈಕೊಂಡೇ ನಿಂತಿದ್ದ. ನೀವು ಸಾಲ ತಗೊಳ್ವಾಗನೇ ನಾನ್ ನಿಮ್ಗೆ ಹೇಳಿದ್ದೀನಿ, ಸಾಲ ತಗೊಂಡ್ಮೇಲೆ ದಿನದಿಂದ ದಿನಕ್ಕೆ ಬಡ್ಡಿನ ಸರಿಯಾಗಿ ಕಟ್ಬೇಕು ಅಂತ. ಒಂದು ವೇಳೆ ಕೊಡ್ಲಿಕ್ಕೆ ಸಾಧ್ಯವಾಗದಿದ್ದರೆ ಆ ಹಣಕ್ಕೆ ಮತ್ತೆ ಬಡ್ಡಿ ಹಾಕಿ ಸೇರ್ಸಿ ಕೊಡ್ಬೇಕು ಅಂತ. ಆದ್ರೆ ನೀನು 5 ದಿನದಿಂದ ಕಟ್ಟಿಲ್ಲ. ಹಾಗೆ ಹೇಳ್ತಾ ಇರುವಾಗ ಆ ಮುದುಕಪ್ಪ ಭಯದಿಂದ, ದೊಡ್ಡ ಮನ್ಸು ಮಾಡ್ಕೋ ಸುಬ್ಬಯ್ಯ, ನಿನ್ನ ಹಣ ಎಲ್ಲೂ ಹೋಗೋದಿಲ್ಲ. ಈ ನೂಡಲ್ಸ್ ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ. ಯಾವತ್ತಾದ್ರೂ ನಿಂಗೆ ಸಾಲ ಕೊಡದೆ ಹಿಂದೆ ತಳ್ಳಿದೀನಾ? ಅದೆಲ್ಲ ನಂಗೆ ಗೊತ್ತಿಲ್ಲಪ್ಪ. ಇವತ್ ಮಾತ್ರ ನನಗೆ ಸರಿಯಾಗಿ ಹಣ ಸಿಗದಿದ್ರೆ ನೀನು ನಿನ್ನ ಹೆಂಡತಿ ಸಾಯುವ ತನಕ ನನ್ ಮನೆಯಲ್ಲೇ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕು. ಹಾಗೆ ಹೇಳಿ ಕೋಪದಿಂದ ಅಲ್ಲಿಂದ ಹೊರಟೋದ. ಅದನ್ನು ನೋಡಿದ ಹರಿತಾ, ಅಯ್ಯ, ಈ ವಯಸ್ಸಲ್ಲೂ ಯಾಕೆ ಇಷ್ಟೊಂದು ಕಷ್ಟಪಡ್ಬೇಕು ನೀವು? ನಿಮ್ಮ ಮಕ್ಕಳ ಬಳಿ ಇರ್ಬೋದಲ್ವಾ? ಯಾವ ಮಕ್ಕಳತ್ರಮ್ಮ ನಾವು ಇರೋದು? ನಮ್ಗೆ ಮದ್ವೆ ಆಗಿ 30 ವರ್ಷಗಳಾಯ್ತು. ಎಷ್ಟೋ ಕಷ್ಟಪಟ್ಕೊಂಡು ಹೊರಳಾಡ್ಕೊಂಡಿದ್ದೀವಿ. ನಾನು ದೊಡ್ಡ ಮಗನತ್ರ, ಅವರು ಸಣ್ಣ ಮಗನತ್ರ. ಸಾಯುವ ಸಮಯದಲ್ಲಿ ಇಬ್ರೂ ಒಟ್ಟಿಗೆ ಇರ್ತೀವಿ, ನಮ್ಗೆ ಈ ಜೀವನ ಬೇಡ ಅಂತೇಳಿದಿಕ್ಕೆ ಹೇಗಾದ್ರೂ ಸಾಯಿರಿ ಅಂತೇಳಿ ನಮ್ನ ಬಿಟ್ಬಿಟ್ಟು ಹೋಗ್ಬಿಟ್ರು. ಹಾಗೆ ಹೇಳಿ ಕಣ್ಣೀರನ್ನು ಹಾಕಿದ್ರು. ಅಕ್ಕ ತಂಗಿ ಇಬ್ರಿಗೂ ದುಃಖವಾಯಿತು. ಹೌದು ತಾತ, ನೂಡಲ್ಸ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮತ್ತ್ಯಾಕೆ ಬಿಸ್ನೆಸ್ ಹೋಗ್ತಾ ಇಲ್ಲ? ನನಗೆ ವೆಜ್ ನೂಡಲ್ಸ್ ಬಿಟ್ರೆ ಚಿಕನ್ ಮಟನ್ ನೂಡಲ್ಸ್ ಮಾಡಕ್ಕೆ ಗೊತ್ತಾಗೋದಿಲ್ಲಮ್ಮ. ಫೋನಲ್ಲೇನಾದ್ರೂ ನೋಡ್ಕೊಂಡು ಮಾಡೋಣ ಅಂದ್ರೆ ನನ್ನ ಹತ್ರ ಫೋನ್ ಇಲ್ಲ. ಇವಾಗ ನಾನು ಏನಮ್ಮ ಮಾಡೋದು? ಹಾಗೆ ಹೇಳುವಾಗ ಅಕ್ಕ ತಂಗಿ ಇಬ್ರಿಗೆ ದುಃಖವಾಯಿತು. ವಯಸ್ಸಾದ ದಂಪತಿಯನ್ನು ಹೇಗೆ ಸಮಾಧಾನ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಹೀಗೆ ಮಾತನಾಡಿ ಅಲ್ಲಿಂದ ಹೊರಟೋದ್ರು. ಆಗ ಕಣ್ಣೀರನ್ನು ಹಾಕಿಕೊಂಡು, ಇಲ್ಲಿ ನೋಡ್ರಿ, ಈ ನೂಡಲ್ಸ್ ಅಂಗಡಿನ ಯಾರಿಗಾದ್ರೂ ಮಾರಿ ಆ ಹಣವನ್ನು ಸುಬ್ಬಯ್ಯನಿಗೆ ಕೊಟ್ಬಿಡಿ. ನಾವು ಯಾವ್ದಾದ್ರೂ ಒಂದು ಅನಾಥಾಶ್ರಮಕ್ಕೆ ಹೋಗಿ ಜೀವನ ಮಾಡೋಣ. ಹೀಗೆ ಹೆಂಡತಿಯ ಮಾತು ಕೇಳಿ ಗಂಡನಿಗೆ ದುಃಖ ಜಾಸ್ತಿನೇ ಬಂತು. ಹಣವನ್ನು ಇಟ್ಕೊಂಡಿರುವ ಹರಿತನನ್ನು ನೋಡಿ, ತಂಗಿ, ಎಲ್ಲಿಗೆ ಹಣ ತಗೊಂಡೋಗ್ ಕೊಡ್ತೀಯಾ? ಆ ವಯಸ್ಸಾದ ದಂಪತಿಯವರಿಗೆ ಏನಾದ್ರೂ ಸಹಾಯ ಮಾಡೋಣ ಅಕ್ಕ. ತಂಗಿ, ನಾನ್ ಕೂಡ ನಿನ್ ಜೊತೆ ಅದೇ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಇದ್ದೆ, ನೀನೇ ಮಾತಾಡ್ಬಿಟ್ಟೆ. ಅವರಿಗೆ ಹಣವನ್ನು ಕೊಡದೆ ಅವರು ನೂಡಲ್ಸ್ ಹೇಗೆ ಮಾಡ್ತಿದ್ದಾರೆ ಅಂತ ನಾವೇ ನಿಂತು ನೋಡೋಣ. ಆನಂತರ ಈ ಕಳ್ಳತನವನ್ನು ಬಿಟ್ಟು ಈ ನೂಡಲ್ಸ್ ವ್ಯಾಪಾರನ ಮಾಡೋಣ. ಕೇಳೋದಿಕ್ಕೆ ತುಂಬಾ ಚೆನ್ನಾಗಿದೆ ಅಕ್ಕ, ಆದರೆ ವೆಜ್ ನೂಡಲ್ಸ್ ಮಾಡದೆ ಮಟನ್ ನೂಡಲ್ಸ್ ಮಾಡೋಣ, ಅದು ಒಳ್ಳೆ ವ್ಯಾಪಾರ ಆಗುತ್ತೆ. ಆಯ್ತು ತಂಗಿ, ನೀನ್ ಹೇಳಿದ ಹಾಗೇನೆ ಮಾಡೋಣ ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಹಣವನ್ನು ತೆಗೆದುಕೊಂಡು ಆ ವಯಸ್ಸಾದ ದಂಪತಿಯವರ ಬಳಿ ಹೋದ್ರು. ಅವರ ಜೊತೆ ಮಾತನಾಡಿ ಹಣವನ್ನು ಕೊಟ್ರು. ಆ ವೃದ್ಧ ಹಣವನ್ನು ತೆಗೆದುಕೊಂಡು, ಈ ಹಣ ಸಾಕಾಗೋದಿಲ್ಲಮ್ಮ, ಇನ್ನು 5,000 ಹಣ ಬೇಕು, ಆವಾಗ್ಲೇ ಸುಬ್ಬಯ್ಯನ ಸಾಲ ತೀರ್ಸಕ್ಕಾಗೋದು. ನಮ್ಮ ನೂಡಲ್ಸ್ ಗಾಡಿಯಲ್ಲಿ ನಿಮಗೆ ಬೇಕಾದನ್ನು ನೀವು ಮಾಡ್ಕೊಬೋದು. ಹಾಗೆ ಹೇಳಿದಾಗ ಹರಿತಾ ಆಲೋಚನೆ ಮಾಡಿದ್ಲು. ಸುಬ್ಬಯ್ಯನ ಮಾವಿನ ತೋಟದ ಬಗ್ಗೆ ಯೋಚನೆ ಆಯಿತು. ಸಂತೋಷದಿಂದ, ಅಕ್ಕ, ನಾವು ಮತ್ತೆ ಈ ನೂಡಲ್ಸ್ ಅಂಗಡಿಯನ್ನು ತೆಗೆದುಕೊಳ್ಳಲು ಮತ್ತೆ ಕಳ್ಳತನ ಮಾಡ್ಬೇಕು. ಮಾಡೋಣಮ್ಮ, ಆದ್ರೆ ಎಲ್ಲಿ? ಸುಬ್ಬಯ್ಯನವರ ಮಾವಿನ ತೋಟದಲ್ಲಿ. ಅವ್ರ ತೋಟದಿಂದ ಮಾವಿನಕಾಯಿಯನ್ನು ಕದ್ದು ರಾಧಿಕಾ ಅಕ್ಕನಿಗೆ ಕೊಟ್ರೆ ಸಾಕು. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರು ಸುಬ್ಬಯ್ಯನ ಮಾವಿನ ತೋಟಕ್ಕೆ ಬಂದ್ರು. ಸ್ವಲ್ಪ ದೂರದಲ್ಲೇ ಮಾತಾಡ್ಕೊಂಡು ಬರ್ತಾ ಇರುವ ಅಕ್ಕ ತಂಗಿಯರಾದ ಚಂದ್ರಿಕಾ ಮತ್ತು ಹರಿತಾನನ್ನು ಸುಬ್ಬಯ್ಯ ನೋಡಿದ. ರಾಜೇಶ್, ಅಲ್ ನೋಡು, ಆ ಬಡ ಅಕ್ಕ ತಂಗಿಯರಿಬ್ರು ನಮ್ಮ ತೋಟದ ಬಳಿ ಬರ್ತಾ ಇದ್ದಾರೆ. ನಾವು ಇದ್ದೀವಾ ಇಲ್ವಾ ಅಂತ ನೋಡಿ ನಮ್ಮ ತೋಟದಲ್ಲಿ ಮಾವಿನಕಾಯಿ ಕಳ್ಳತನ ಮಾಡ್ಲಿಕ್ಕೆ ಬಂದಿದ್ದಾರೆ. ಹಾಗಾದ್ರೆ ನಾವಿಬ್ರು ಅವಿತು ಕೂತ್ಕೊಳ್ಳೋಣ, ಬನ್ನಿ ಯಜಮಾನ್ರೇ. ಹಾಗೆ ಹೇಳಿದ ತಕ್ಷಣ ಇಬ್ಬರು ಹೋಗಿ ಮರದ ಹಿಂದೆ ಹೋಗಿ ಅವಿತು ಕುಳಿತುಕೊಂಡ್ರು. ಅಕ್ಕ ತಂಗಿ ಇಬ್ರು ಸುತ್ತಮುತ್ತ ನೋಡಿ ತೋಟಕ್ಕೆ ಬಂದ್ರು. ಪಕ್ಕದಲ್ಲಿ ಯಾರೂ ಇರುವ ಹಾಗೆ ಕಾಣಿಸ್ಲಿಲ್ಲ. ಅಕ್ಕ, ತೋಟದಲ್ಲಿ ಯಾರೂ ಇಲ್ಲ, ನಾನ್ ಮರದ ಮೇಲೆ ಹತ್ತಿ ಮಾವಿನಕಾಯಿನ ಕುಯ್ದು ಕೊಡ್ತೀನಿ, ನೀನು ಒಂದು ಚೀಲದಲ್ಲಿ ತುಂಬಿಸು. ಹಾಗೆ ತಂಗಿ ಹೇಳಿದಾಗ ಅಕ್ಕ ಚಂದ್ರಿಕಳಿಗೆ ಯಾರೋ ತಮ್ಮನ್ನು ನೋಡುವ ಹಾಗೆ ಕಾಣಿಸಿತು. ಅದೇ ವಿಷಯವನ್ನು ಹರಿತನಿಗೆ ಕೂಡ ಹೇಳಿದ್ಲು. ತಂಗಿ, ಈ ತೋಟದಲ್ಲಿ ಯಾರೋ ನಮ್ಮನ್ನು ನೋಡುವ ಹಾಗೆ ಇದೆ. ಹಾಗೆ ಎಲ್ಲ ಏನೂ ಇಲ್ಲಕ್ಕ, ಮಧ್ಯಾಹ್ನದ ಸಮಯ, ಇಲ್ಲಿ ಇವಾಗ ಯಾರಿರ್ತಾರೆ ಹೇಳು? ನೀನು ಅದ್ರ ಬಗ್ಗೆ ಆಲೋಚನೆ ಮಾಡದೆ ನಾನು ಹೇಳಿದ ಹಾಗೆ ಮಾಡಕ್ಕ. ಹಾಗೆ ಹೇಳಿ ಹರಿತಾ ತಕ್ಷಣ ಮಾವಿನ ಮರದ ಮೇಲೆ ಹತ್ತಿದ್ಲು. ಒಂದು ಕೊಂಬೆ ಮೇಲೆ ನಿಂತು ಮಾವಿನಕಾಯಿಯನ್ನು ಕಿತ್ತು ಕೆಳಗೆ ಹಾಕಿದ್ಲು. ಚಂದ್ರಿಕಾ ಅದನ್ನು ತೆಗೆದು ಚೀಲಕ್ಕೆ ಹಾಕಿದ್ಲು. ಮರದ ಹಿಂದೆ ನಿಂತಿದ್ದ ಸುಬ್ಬಯ್ಯ ಮತ್ತು ರಾಜೇಶ್ ಇವರನ್ನು ನೋಡಿದ್ರು. ಅರೇ ರಾಜೇಶ, ಅಕ್ಕ ತಂಗಿ ಇಬ್ರು ನಮ್ಮ ಕಣ್ಣ ಮುಂದೇನೆ ಮಾವಿನಕಾಯಿನ ಕದ್ಕೊಂಡೋಗ್ತಿದ್ದಾರೆ. ಇಲ್ಲೇ ನಿಂತು ಅವ್ರು ಏನ್ ಮಾಡ್ತಾರೆ ಅಂತ ನೋಡೋಣ.
ಆ ಚೀಲವನ್ನು ಅಲ್ಲಿಂದ ಎತ್ಕೊಂಡು ಹೋಗ್ತಾರಲ್ವ ಯಜಮಾನ್ರೇ, ಆವಾಗ ಅವರಿಬ್ಬರನ್ನ ಇಟ್ಕೊಳ್ಳೋಣ. ಹೀಗೆ ಮಾತಾಡ್ಕೊಂಡು ಅಕ್ಕ ತಂಗಿ ಇಬ್ರನ್ನ ನೋಡ್ತಾ ಇದ್ರು. ಹರಿತಾ ಕಾಯಿಯನ್ನು ಕುಯ್ದು ಕೆಳಗೆ ಹಾಕ್ತಾ ಇದ್ಲು. ಚಂದ್ರಿಕಾ ಅದನ್ನು ಚೀಲದಲ್ಲಿ ತುಂಬಿಸ್ತಾ ಇದ್ಲು. ಆಗ ನಿಧಾನವಾಗಿ ಸುಬ್ಬಯ್ಯ ಮತ್ತು ರಾಜೇಶ್ ಕೈಯಲ್ಲಿ ಹಗ್ಗವನ್ನು ತೆಗೆದುಕೊಂಡು ಬಂದ್ರು. ಚಂದ್ರಿಕಾ ಅವರನ್ನು ನೋಡಿ ಹರಿತಳಿಗೆ ಹೇಳಿದ್ಲು. ಆದರೂ ಕೂಡ ಅಕ್ಕ ತಂಗಿ ಇಬ್ರು ಧೈರ್ಯದಿಂದ ಮಾವಿನಕಾಯಿಯನ್ನು ತೆಗೆದುಕೊಂಡು ಅಲ್ಲಿಂದ ಪಾರಾದ್ರು. ಸ್ವಲ್ಪ ಸಮಯದ ನಂತರ ರಾಧಿಕಾ ಅಂಗಡಿಗೆ ಬಂದ್ರು. ಹಣವನ್ನು ತೆಗೆದುಕೊಂಡು ವಯಸ್ಸಾದ ದಂಪತಿಗಳ ಅಂಗಡಿ ಬಳಿ ಬಂದು ಅವರಿಗೆ ಹಣವನ್ನು ಕೊಟ್ರು. ತಾತ, ನಿಮ್ಗೆ ಯಾರೂ ಇಲ್ಲ ಅಂತ ಬೇಜಾರ್ ಮಾಡ್ಬೇಡಿ. ನಿಮ್ಗೆ ಎರಡು ಹೆಣ್ಮಕ್ಳು ನಾವಿದ್ದೀವಿ. ಈ ಹಣವನ್ನು ತೆಗೆದುಕೊಂಡು ಹೋಗಿ ಸುಬ್ಬಯ್ಯನಿಗೆ ಕೊಟ್ಬನ್ನಿ. ನೂಡಲ್ಸ್ನ ಹೇಗೆ ಮಾಡೋದು ಅಂತ ನಮ್ಗೆ ಹೇಳ್ಕೊಡಿ, ನಾವು ಕೂಡ ನೂಡಲ್ಸ್ ವ್ಯಾಪಾರನ ಮಾಡ್ತೀವಿ. ಹಾಗೆ ಹೇಳಿದಾಗ ಆ ವಯಸ್ಸಾದ ವೃದ್ಧ ಸಂತೋಷ ಪಟ್ರು. ಹೀಗೆ ಅಂದಿನಿಂದ ಅಕ್ಕ ತಂಗಿ ಇಬ್ರು ಮಟನ್ ನೂಡಲ್ಸ್ ವ್ಯಾಪಾರವನ್ನು ಮಾಡ್ತಾ ಇದ್ರು. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ದುಃಖದಿಂದ ಕೂತಿರುವ ತಂಗಿಯಾದ ಹರಿತನ ಬಳಿ ಅಕ್ಕ ಚಂದ್ರಿಕಾ ಸೀರೆನ ತಗೊಬಂದ್ಲು. ತಂಗಿ, ಆ ಹುಡ್ಗನ್ ಮನೆಯವರು ಬರ್ಲಿಕ್ಕೆ ಸಮಯ ಆಯ್ತು, ಇನ್ನೂ ರೆಡಿ ಆಗದೆ ಹಾಗೇನೆ ಕೂತಿದ್ಯಾ? ತಗೋ ಈ ಸೀರೆನ ಉಟ್ಕೊಂಡು ಲೈಟಾಗಿ ಮೇಕಪ್ ಮಾಡ್ಕೊಂಡ್ ಬಾ. ಅಕ್ಕ, ನಾನು ಹೇಗೋ ಅವರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಯಾಕೆ ನಾನು ಲೈಟಾಗಿ ಮೇಕಪ್ ಮಾಡ್ಕೊಂಡು ಚೆನ್ನಾಗಿರುವ ಸೀರೆ ಉಟ್ಕೊಂಡು ತಲೆಯಲ್ಲಿ ಹೂ ಇಟ್ಕೊಂಡು ಅವ್ರ ಮುಂದೆ ನಿಲ್ಲುವ ಅವಶ್ಯಕತೆ ಇದೆಯಾ ಹೇಳು? ಅವಶ್ಯಕತೆ ಇದೆ ಅಮ್ಮ. ನಾವು ಎಷ್ಟೋ ಸಂಬಂಧನ ನೋಡ್ದು, ಆದ್ರೆ ನಮಗೆ ಈ ಸಂಬಂಧನೇ ಸೆಟ್ ಆಗಿದೆ. ನಾನು ನಿನ್ ಬಾವ ಆಕಾಶ್ನ ಮದ್ವೆ ಮಾಡ್ಕೊಳಕ್ ಮುಂಚೆ ಎಷ್ಟು ಸಲ ರೆಡಿಯಾಗಿದ್ದೀನಿ ಹೇಳು? ಒಂದೇ ದಿನ 2-3 ಸಲ ರೆಡಿಯಾಗಿರುವ ಸಂದರ್ಭ ಕೂಡ ಇದೆ ಹರಿತಾ. ಆ ವಿಷಯ ನನಗೆ ಗೊತ್ತಕ್ಕ. ಗೊತ್ತಿದ್ರು ಯಾಕಮ್ಮ ಮಾತಾಡ್ತೀಯಾ, ಯಾಕೆ ಕೇಳ್ತೀಯ ಹೇಳು? ಅಕ್ಕ, ನಾನು ಮದ್ವೆ ಮಾಡ್ಕೊಳ್ಳಲ್ಲ. ಹಾಗೆ ತಂಗಿ ಹೇಳಿದಾಗ ಚಂದ್ರಿಕಾ ಆಶ್ಚರ್ಯದಿಂದ ನೋಡಿ, ನೀನು ಯಾಕೆ ಹಾಗೆ ಹೇಳ್ತಿದ್ದೀಯ ಅಂತ ನನಗ್ ಗೊತ್ತು. ನೀನು ಮದ್ವೆ ಮಾಡ್ಕೊಂಡ್ರೆ ನನ್ನ ಬಿಟ್ಟು ಹೋಗ್ಬಿಡ್ತೀಯ ಅಂತ ತಾನೇ ಹೀಗೆ ಹೇಳ್ತೀಯಾ? ನಾನು ಮದ್ವೆ ಮಾಡ್ಕೊಳ್ದೆ ನಿನ್ ಜೊತೆನೇ ಇರ್ತೀನಕ್ಕ. ತಂಗಿ, ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ನಾವು ಹುಟ್ಟಿ ಬೆಳೆದು ಬಾಲ್ಯ ವ್ಯವಸ್ಥೆಗೆ ಬಂದು ಆನಂತರ ಮದುವೆಯಾಗಿ ಒಂದು ಮಗುವಿನ ತಾಯಿಯಾಗಿ ಅಜ್ಜಿಯಾಗಿ ಮುಪ್ಪಿನ ವಯಸ್ಸಿಗೆ ಬಂದು ಮರಣವನ್ನು ಹೊಂದಿ ಪಂಚಭೂತದಲ್ಲಿ ಬೆರೆತು ಹೋಗುತ್ತೇವೆ. ಆದ್ರೆ ನನಗೆ ಆ ಅದೃಷ್ಟ ಇಲ್ವಲ್ಲಕ್ಕ. ಇವಾಗ ಆಗದಿದ್ರೂ ಒಂದಲ್ಲ ಒಂದಿನ ಮದುವೆ ಆಗ್ಬೇಕು ತಾನೆಮ್ಮ. ನಾನು ಏನ್ ಹೇಳಿದ್ರೂ ನೀನು ಕೇಳಲ್ಲ. ಮಗುವಲ್ಲಿ ತಂದೆ ನಿನ್ ಕೈಯಲ್ಲಿ ಕೊಟ್ಟೋದ್ರು ಅಂತ ನಿನ್ನ ಕರ್ತವ್ಯಕ್ಕೋಸ್ಕರ ನನಗೆ ಮದ್ವೆ ಮಾಡಿ ಕಳಿಸ್ತೀಯಾ? ನನ್ನ ದುಃಖವನ್ನು ನೀನು ಅರ್ಥ ಮಾಡ್ಕೊಳ್ಳಲ್ಲಕ್ಕ. ಹಾಗೆ ಹೇಳ್ತಾ ಇರುವಾಗ ಚಂದ್ರಿಕಳ ಗಂಡ ಆಕಾಶ್ ಗೊಂದಲದಿಂದ ಬಂದ. ಹರಿತನಿಗೆ ವಿಷಯ ಅರ್ಥವಾಯಿತು. ಗಂಡಿನ ಕಡೆಯವರು ಬಂದಿಲ್ಲ ಅಂತ ಹೇಳಲಿಕ್ಕೆ ನೀವ್ಯಾಕೆ ಬಾವ ಗೊಂದಲದಲ್ಲಿದ್ದೀರಾ? ಹುಡುಗನ್ ಮನೆಯವರು ಬಂದಿಲ್ಲ ಅಂತ ನಿನಗೆ ಹೇಗೆ ಗೊತ್ತು ಹರಿತಾ? ನನ್ನ ತಂದೆಯ ಸ್ಥಾನದಲ್ಲಿರುವ ನನ್ನ ಭಾವ ಹೋಗುವಾಗ ತಲೆ ಎತ್ತಿ ಸಂತೋಷವಾಗಿದ್ದ ನೀವು ಬರುವಾಗ ತಲೆ ತಗ್ಗಿಸಿದ್ದೀರಾ?
ಏನಾಯ್ತು ರೀ, ಏನ್ ವಿಷಯ? ಹೌದು ಚಂದ್ರಿಕಾ, ನಮ್ಮ ಹರಿತನ ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ ಹುಡುಗನ್ ಮನೆಯವರು ಬರದಿಲ್ಲ ಅಂತ ಕಾಲ್ ಮಾಡಿ ಹೇಳಿದ್ರು. ಕಾರಣ? ಆ ಹುಡುಗ ಮುಂದೆ ನೋಡಿದಂತಹ ಹುಡುಗಿ ಇವನ್ನ ಮದ್ವೆ ಮಾಡ್ಲಿಕ್ಕೆ ಒಪ್ಕೊಂಡ್ಲಂತೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಚಂದ್ರಿಕಾ ಕೂಡ ಕಣ್ಣೀರು ಹಾಕುತ್ತಾ ದುಃಖ ಪಡುತ್ತಾ ಅಲ್ಲಿಂದ ಆಚೆ ಹೋದ್ಲು. ಹರಿತಾ ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡ್ಕೊಂಡು ಬೈತಾನೇ ಇದ್ಲು. ಸ್ವಲ್ಪ ಸಮಯದ ನಂತರ ದೇವಾಲಯದಲ್ಲಿರುವ ಪುರೋಹಿತರ ಬಳಿ ಚಂದ್ರಿಕಾ ಹೀಗೆ ದುಃಖದಿಂದ ಹೇಳಿದ್ಲು. ಪುರೋಹಿತರೇ, ನನ್ನ ತಂಗಿಯ ಜೀವನದಲ್ಲಿ ಅವಳಿಗೆ ಮದುವೆ ಆಗದಿಲ್ವಾ? ಹಾಗೆ ನಿರಾಶೆಯಲ್ಲಿ ಮಾತಾಡ್ಬೇಡಮ್ಮ. ಮದುವೆಗೂ ಕೂಡ ಒಂದು ಕಾಲ ಬಂದೇ ಬರುತ್ತೆ ಅಂತ ದೊಡ್ಡವರು ಹೇಳಿದ್ದಾರೆ ತಾನೇ. ಹರಿತಳ ಮದುವೆ ಯಾವಾಗ ಅಂತ ಅವಳ ಕೈಯಲ್ಲೇ ಇರೋದು. ಮದುವೆಗೆ ಅವಳಿಗೆ ಯಾವಾಗ ಯೋಗ ಇದೆಯೋ ಏನೋ. ಯಾವ ಹುಡುಗನಿಗೂ ಹರಿತನ ಇಷ್ಟ ಆಗ್ತಿಲ್ಲ. ಹುಡುಗಿ ನೋಡ್ತೀವಿ ಅಂತ ಹುಡುಗನ್ ಕಡೆಯವರು ಬರ್ತಾರೆ, ಅವಳು ಕೂಡ ರೆಡಿಯಾಗಿ ಮುಂದೆ ನಿಲ್ತಾಳೆ. ಆಲೋಚನೆ ಮಾಡಿ ಹೇಳ್ತೀನಿ ಅಂತ ಹೋಗ್ತಾರೆ, ಆಮೇಲೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಹೌದಮ್ಮ, ನಾನ್ ಕಳ್ಸಿದಂತ 2-3 ವರಗಳು ಕೂಡ ಹಾಗೆ ತಾನೇ ಮಾಡಿದ್ದು. ಅದಕ್ಕೆ ಏನಾದ್ರೂ ಪೂಜೆ ಹೋಮ ಅಂತ ಇದ್ರೆ ಅದ್ನ ಕೂಡ ಮಾಡೋಣ ಪುರೋಹಿತರೇ. ನೋಡಮ್ಮ ಚಂದ್ರಿಕಾ, ಹರಿತಳ ಜಾತಕ ಪ್ರಕಾರ ಆ ರೀತಿ ಏನೂ ಇಲ್ಲ. ಹರಿತನಿಗೆ ಮದುವೆ ಮಾಡಿ ಒಂದು ಹುಡುಗನ ಕೈಗೆ ಒಪ್ಪಿಸ್ಬೇಕು ಅಂತ ನೀನು ಒದ್ದಾಡ್ತಿದ್ದೀಯ. ನಿನ್ನ ಹೋರಾಟ ನನಗೆ ಅರ್ಥ ಆಗ್ತಿದೆ. ಆ ರೀತಿ ಪೂಜೆ ಹೋಮ ಏನಾದ್ರೂ ಇದ್ರೆ ನಾನೇ ಹೇಳ್ತೀನಿ. ಅದುವರೆಗೂ ದೇವರ ಮೇಲೆ ಭಾರ ಹಾಕಿ ಬೇಡ್ಕೊಳ್ಬೇಕು ಅಷ್ಟೇ. ಹಾಗೆ ಹೇಳಿ ಹೊರಟೋದ್ರು. ಚಂದ್ರಿಕಾ ದೇವಸ್ಥಾನದಲ್ಲಿ ಒಂದು ಕಡೆ ಕೂತ್ಕೊಂಡು ಹರಿತಳ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ಲು. ಹಾಲಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಿರುವ ಬಾವ ಆಕಾಶ್ ಬಳಿ ಬ್ಯಾಗನ್ನು ತಗೊಂಡು ಹರಿತಾ ಬಂದ್ಲು. ಬಾವಾ. ಹೇಳು ಹರಿತಾ, ಏನಾದ್ರೂ ಬೇಕಾ? ಅದು ಅಕ್ಕನಿಗೆ ಗೊತ್ತಿಲ್ಲದೆ ನೀವೊಂದು ಸಹಾಯ ಮಾಡ್ಬೇಕು. ಚಂದ್ರಿಕನಿಗೆ ಗೊತ್ತಿಲ್ಲದೆ ನಾನ್ ನಿನ್ಗೆ ಸಹಾಯ ಮಾಡ್ಬೇಕಾ? ಏನಾಯ್ತು ಹರಿತಾ, ನಿನಗೇನಾಗಿದೆ? ನನಗೆ ಏನೂ ಆಗಿಲ್ಲ ಬಾವ. ನನ್ನಿಂದ ನಿಮಗೂ ಅಕ್ಕನಿಗೂ ಕೆಟ್ಟ ಹೆಸರು ಬರೋದು ನನಗೆ ಇಷ್ಟ ಇಲ್ಲ. ಅದಕ್ಕೆ ಅಂತ ಬ್ಯಾಗ್ನ ತಗೊಬಂದು ನನ್ ಜೊತೆ ಸಹಾಯ ಕೇಳಿ ನನ್ನಿಂದ ಮಾಡಕ್ ಕೇಳ್ತಿದ್ದೀಯಾ? ಸರಿ ಆಯ್ತು ಹೇಳು, ಚಂದ್ರಿಕನಿಗೆ ಗೊತ್ತಿಲ್ಲದೆ ನಾನ್ ನಿನಗೆ ಮಾಡುವಂತಹ ಸಹಾಯ ಯಾವ ಸಹಾಯ? ನನ್ನನ್ನು ಯಾರಿಗೆ ಗೊತ್ತಿಲ್ಲದೆ ಎಲ್ಲಿಯಾದ್ರೂ ಕಳಿಸ್ಬಿಡಿ ಬಾವ. ಆವಾಗ ನನಗೂ ಈ ಮದ್ವೆ ಭಾರ ತಪ್ಪುತ್ತೆ, ನಿಮಗೂ ಕಷ್ಟ ತಪ್ಪುತ್ತೆ. ಆಯ್ತು ಹರಿತಾ, ಇಷ್ಟು ದೊಡ್ಡ ಕೆಲಸ ಮಾಡ್ತಾ ಇದ್ದೀಯಾ, ಅಷ್ಟು ದೂರ ಎಲ್ಲಿದೆ ಅಂತ ಆ ಜಾಗವನ್ನು ಕೂಡ ನೀನೇ ಹೇಳ್ಬಿಡು.
ಅಮೇರಿಕಾ, ಆಸ್ಟ್ರೇಲಿಯಾ, ಜರ್ಮನಿ ಎಲ್ಲಿಯಾದ್ರೂ ಪರವಾಗಿಲ್ಲ ಬಾವ, ಎಲ್ಲಾದ್ರೂ ನನ್ನ ದೂರ ಕಳಿಸ್ಬಿಡಿ. ಹರೇ ಹರಿತಾ, ನೀನು ಹೇಳಿದ ಹಾಗೆ ಮಾಡೋದಿಕ್ಕೆ ಇದು ದೋಸೆ ಅಲ್ವಲ್ಲ, ವಿದೇಶ ಪ್ರಯಾಣ, ಅದಕ್ಕೆ ಸ್ವಲ್ಪ ಫಾರ್ಮಾಲಿಟೀಸ್ ಎಲ್ಲ ಇದೆ. ನಾನು ಅದಕ್ಕೆ ಸಿದ್ಧತೆಗಳನ್ನು ಮಾಡಿ ಖಂಡಿತವಾಗಿ ನಿನ್ನನ್ನು ಅಮೆರಿಕಕ್ಕೆ ಕಳಿಸ್ತೀನಿ. ಅದು ಕೂಡ ಅಕ್ಕನ್ಗೆ ಗೊತ್ತಾಗ್ಬಾರ್ದು. ಓ, ಇದೊಂದು ಕಂಡೀಷನ್ ಇದೆ ಅಲ್ವಾ, ಇದನ್ನ ನಾನು ಮರ್ತೋಗ್ಬಿಟ್ಟೆ. ಈ ವಿಷಯವನ್ನು ನಾನು ಮರ್ತೋಗ್ಬಾರ್ದು ಹರಿತಾ. ಇವಾಗ ಮಾತ್ರ ಒಳಗೆ ಹೋಗು, ನೀನು ತಂದಿರುವ ಬಟ್ಟೆಗಳನ್ನ ಅಲ್ಲಿ ಇಡು. ಯಾವಾಗ ಫಾರ್ಮಾಲಿಟೀಸ್ ಪೂರ್ತಿಯಾಗುತ್ತೋ ಆವಾಗ ನಿನ್ನ ಅಮೆರಿಕಕ್ಕೆ ಕಳಿಸ್ತೀನಿ. ತುಂಬಾ thanks ಬಾವಾ. ಇವಾಗ ನಾನು ಏನೂ ಮಾಡಿಲ್ಲ ಹರಿತಾ, ನಿನ್ನನ್ನು ಕಳಿಸಿಕೊಟ್ಟ ಮೇಲೆ ಹೇಳು, ಆವಾಗ ನಿನ್ನ thanks ಪರಿಪೂರ್ಣವಾಗುತ್ತದೆ. ಹೀಗೆ ಆಕಾಶ್ ಹೇಳಿದ ತಕ್ಷಣ ಹರಿತಾ ಒಳಗೆ ಹೋದ್ಲು. ಆಕಾಶ್ ಚಂದ್ರಿಕಾಗೆ ಕಾಲ್ ಮಾಡಿದ. ಹೇಳ್ರಿ, ದೇವಸ್ಥಾನದತ್ರ ಇದ್ದೀಯಾ ಅಥವಾ ಮನೆಗೆ ಬರ್ತೀಯಾ? ದೇವಸ್ಥಾನದಲ್ಲೇ ಇದ್ದೀನಿ ರೀ. ಅಲ್ಲೇ ಇರು ಚಂದ್ರಿಕಾ, ನಾನೇ ಅಲ್ಲಿಗೆ ಬರ್ತೀನಿ. ಹಾಗೆ ಹೇಳಿ ಆಕಾಶ್ ಅಲ್ಲಿಂದ ಹೊರಟ. ಆಕಾಶ್ ಭದ್ರವಾಗಿ ಡ್ರೈವ್ ಮಾಡ್ಕೊಂಡು ದೇವಾಲಯದ ಬಳಿ ಬಂದ. ಚಂದ್ರಿಕಾನ ನೋಡಿದ. ಪುರೋಹಿತರ್ನ ನೋಡಿದೀಯಾ? ಆವಾಗ್ಲೇ ನೋಡ್ದಿರಿ. ಹರಿತಾ ಮದುವೆ ಬಗ್ಗೆ ಏನ್ ಹೇಳಿದ್ರು? ಮದ್ವೆಗೋಸ್ಕರ ಸ್ವಲ್ಪ ಟೈಮ್ ಕಾಯ್ಬೇಕು ಅಂತ ಹೇಳಿದ್ರು. ನಾವು ಅದಕ್ಕೋಸ್ಕರ ನೋಡುವ ಥರ ಹರಿತಾ ಅದಕ್ಕೋಸ್ಕರ ಕಾಯ್ತಾ ಇಲ್ಲ. ಏನಾಯ್ತು ರೀ? ಮದ್ವೆ ಬೇಡ ಏನು ಬೇಡ, ಅಮೆರಿಕಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಾಳೆ. ಆಕಾಶ್ ಮಾತು ಕೇಳಿ ಚಂದ್ರಿಕಾ ಆಶ್ಚರ್ಯದಿಂದ, ಹೌದಾ, ಯಾವಾಗ ಹೇಳಿದ್ಲು? ಸ್ವಲ್ಪ ಹೊತ್ತಿನ ಮುಂಚೆ ನಾನು ಕೆಲಸ ಮಾಡ್ತಿರುವಾಗ ಬ್ಯಾಗ್ ತಗೊಂಡು ನನ್ನ ಹತ್ರ ಬಂದ್ಲು. ಫಾರಿನಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನೀವೇನ್ ಹೇಳಿದ್ರಿ? ಫಾರ್ಮಾಲಿಟೀಸ್ ಎಲ್ಲ ತುಂಬ ಇದೆ, ಆಮೇಲೆ ಎಲ್ಲನೂ ಸರಿ ಮಾಡ್ಕೊಂಡು ನಿನ್ನ ಕಳ್ಸ್ಕೊಡ್ತೀನಿ ಅಂತ ಸದ್ಯಕ್ಕೆ ಹೇಳಿದೆ. ಅವಳ ಅದೃಷ್ಟ ಹೇಗಿದೆಯೋ ಏನೋ, ಅವಳು ಯಾವ ಮನೆಗೆ ಮದ್ವೆ ಮಾಡ್ಕೊಂಡು ಹೋಗ್ತಾಳೆ ಅಂತ ನನಗೆ ಗೊತ್ತಾಗ್ತಿಲ್ಲ ರೀ. ಹೌದು ಚಂದ್ರಿಕಾ, ಎಷ್ಟೋ ಜನ ಹರಿತನ ಬಂದು ನೋಡಿ ಹೋದ್ರು, ಆದ್ರೆ ಯಾರಿಗೂ ಹರಿತನ ಇಷ್ಟ ಆಗ್ಲಿಲ್ಲ. ಯಾಕೆ ಏನು ಅಂತ ಅರ್ಥ ಕೂಡ ಆಗ್ತಿಲ್ಲ. ತಪ್ಪು ಯಾರ ಮೇಲೆ ಇದೆ, ಸಮಸ್ಯೆ ಯಾಕೆ ಆಗ್ತಿದೆ, ಹರಿತ ಮದುವೆಗೆ ದಾರಿನೇ ಇಲ್ವಾ? ಹೀಗೆ ಆಕಾಶ್ ಹೇಳ್ತಿದ್ದಾಗ ಪುರೋಹಿತರು ಅಲ್ಲಿಗೆ ಬಂದ್ರು. ಇಲ್ಲೇ ಇದ್ದೀಯಮ್ಮ, ನಿನಗೋಸ್ಕರ ಎಲ್ಲಾ ಕಡೆ ಹುಡುಕಾಡಿದೆ. ನಮಸ್ತೆ ಪುರೋಹಿತರೇ. ಪುತ್ರ ಸಂತಾನ ಪ್ರಾಪ್ತಿರಸ್ತು. ಅಮ್ಮ ಚಂದ್ರಿಕಾ, ನಾಳೆ ಶ್ರೀರಾಮನವಮಿ. ನೀವು ದಂಪತಿ ಸಮೇತವಾಗಿ ಹರಿತಳ ಜೊತೆ ಸೇರಿ ಸೀತಾರಾಮ ಕಲ್ಯಾಣ ಮಾಡಿದ್ರೆ ಹರಿತನಿಗೆ ಶ್ರೀರಾಮನ ರೀತಿ ಗಂಡ ಸಿಗ್ತಾನೆ ಅಂತ ನಂಗೆ ನಂಬಿಕೆ. ನಂಬಿಕೆಯಿಂದ ಮದುವೆಯನ್ನು ಮಾಡಿಸಿ. ಖಂಡಿತವಾಗಿ ಮಾಡ್ತೀವಿ ಪುರೋಹಿತರೆ, ನಮಗೆ ಹರಿತಳ ಜೀವನ ಮುಖ್ಯ.
ತಥಾಸ್ತು. ಹೀಗೆ ಸೀತಾರಾಮ ಕಲ್ಯಾಣದ ಬಗ್ಗೆ ಹೇಳಿದ್ರು. ಆಕಾಶ್ ಚಂದ್ರಿಕಾ ಶ್ರದ್ಧೆಯಿಂದ ಕೇಳಿ ಅಲ್ಲಿಂದ ಹೊರಟೋದ್ರು. ಆ ದಿನ ಶ್ರೀರಾಮನವಮಿ. ಹರಿತಾ ಮನೆಯ ಮುಂದೆ ರಂಗೋಲಿಯನ್ನು ಹಾಕಿದ್ಲು. ತೋರಣ ಹೂವಿನಿಂದ ಅಲಂಕಾರ ಮಾಡಿದ ಆಕಾಶ್ ಮೂವರು ಹೊಸ ಬಟ್ಟೆ ಹಾಕ್ಕೊಂಡು ಸಿದ್ಧರಾಗಿ ಕೂತಿದ್ರು. ಬಾವಾ, ಪುರೋಹಿತರು ಎಲ್ಲಿ? ಬರ್ತಾರೆ ಹರಿತಾ. ಹಾಗೆ ಮಾತಾಡ್ತಿರುವಾಗ ಪುರೋಹಿತರು ಅಲ್ಲಿಗೆ ಬಂದ್ರು. ಶ್ರೀರಾಮ ಕಲ್ಯಾಣವನ್ನು ಮಾಡಲು ಆರಂಭಿಸಿದ್ರು. ಮೂವರು ಭಕ್ತಿಯಿಂದ ಕೂತಿದ್ರು. ಪುರೋಹಿತರು ಮಂತ್ರವನ್ನು ಹೇಳುತ್ತಾ ಅವರಿಂದ ಕೂಡ ಹೇಳ್ಸಿದ್ರು. ಹೀಗೆ ಸಮಯ ಕಳೆಯಿತು. ಸೀತಾರಾಮ ಕಲ್ಯಾಣ ಕೂಡ ನಡೆಯಿತು. ಪುರೋಹಿತರು ಅವರ ಮೇಲೆ ಅಕ್ಷತೆಯನ್ನು ಹಾಕಿದ್ರು. ಭವಿಷ್ಯ ಈ ಸೀತಾರಾಮ ಕಲ್ಯಾಣ ಮುಗಿದ ತಕ್ಷಣನೇ ಹರಿತಳ ಮದುವೆ ಆಗುತ್ತೆ ಅಂತ ನನಗೆ ನಂಬಿಕೆ ಕೂಡ ಇದೆ. ಹರಿತ ಮದುವೆ ನಡೆಯುತ್ತೆ, ಚಿಂತೆ ಪಡಬೇಡಿ. ಹಾಗೆ ಹೇಳಿ ಹೊರಟೋದ್ರು. ಹೀಗೆ ಒಂದು ವಾರ ಕಳೆಯಿತು. ಆ ದಿನ ಹರಿತನಿಗೆ ಹುಡುಗನ್ ಕಡೆಯವರು ಬಂದು ವರುಣಿಗೆ ಹರಿತನ ಇಷ್ಟವಾಯಿತು. ವರುಣ್ ತಂದೆ ತಾಯಿಗೆ ಕೂಡ ಹರಿತನ ಇಷ್ಟ ಆಯಿತು. ಹೀಗೆ ಎಲ್ಲರೂ ಮಾತನಾಡಿ ಮದುವೆ ಬಗ್ಗೆ ಕೂಡ ನಿಶ್ಚಯ ಮಾಡಿದ್ರು. ನೀವು ಕೇಳಿದ್ದನ್ನೆಲ್ಲ ಕೊಟ್ಟು ಚೆನ್ನಾಗಿ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ. ಶುಭಂ. ಹಾಗೆ ಹೇಳಿ ಪುರೋಹಿತರು ಮದುವೆಗೆ ಒಂದು ಒಳ್ಳೆ ದಿನವನ್ನು ನೋಡಿದ್ರು. ವರುಣ್ ಹರಿತಳ ಮದುವೆ ತುಂಬಾ ಚೆನ್ನಾಗಿ ನಡೆಯಿತು. ಹರಿತಾ ಅತ್ತೆ ಮನೆಗೆ ಸಂತೋಷದಿಂದ ಹೋದ್ಲು. ಚಂದ್ರಿಕಾ ಮತ್ತು ಆಕಾಶ್ ತುಂಬಾನೇ ಸಂತೋಷಪಟ್ರು.